Hi friends, welcome back to my channel. Friends, ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಫ್ರಿಜ್ ಅಂತ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ನಾವು ಗೊತ್ತಿದ್ದು ಗೊತ್ತಿಲ್ಲದನೋ ಕೆಲವೊಂದು ತಪ್ಪುಗಳಿಂದ ಮನೆಯಲ್ಲಿ ತುಂಬಾ ಕರೆಂಟ್ ಬಿಲ್ ಬರ್ತಾ ಇರುತ್ತೆ. ಅದು ನಾವು ಫ್ರಿಜ್ ಯೂಸ್ ಮಾಡುವಾಗ ಯಾವ ತಪ್ಪನ್ನ ಮಾಡ್ತೀವಿ ಮತ್ತು ಯಾವ ಪ್ರಾಬ್ಲಮಿಂದ ತುಂಬ ಕರೆಂಟ್ ಬಿಲ್ ಬರ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ನೋಡಿ, ನಮ್ಮ ಮನೆಯಲ್ಲಿ ಈ ಥರ ಸಾಮಾನ್ಯವಾಗಿ ನೋಡಿ ಎಲ್ಲ ಫ್ರಿಜ್ಗಳಲ್ಲಿ ಕೆಲವೊಂದು ಸಾರಿ ಪ್ರಾಬ್ಲಮ್ ಇದ್ದಾಗ ನಾವು ಈ ಥರ ಗಡ್ಡೆ ಕಟ್ಟಿರೋ ಅಂಥ ಐಸ್ನ ನಾವು ಕ್ಲಿಯರ್ ಮಾಡ್ಕೊಳಲ್ಲ. ಇದರಿಂದನೂ ತುಂಬಾ ಕರೆಂಟ್ ಬಿಲ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ನಾವು ಆಗಾಗ ಈ ಥರ ಐಸ್ನ ಫಾರ್ಮ್ ಆಗದಿರೋ ಗಡ್ಡೆ ಕಟ್ಟಿರುತ್ತಲ್ವ, ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ಇದೇ ನಮ್ಮ ಮನೇಲಿರುವಂಥ ಫ್ರಿಜ್ ಈ ಥರ ಐಸ್ ತುಂಬಾ ಗಡ್ಡೆ ಕಟ್ಟಿದೆ. ಈ ಥರ ಇದ್ದಾಗ ನಾವೇನು ಮಾಡ್ತೀವಿ, ಕ್ಲೀನ್ ಮಾಡ್ಕೊಂಡಿರೋ ಹಂಗೆ ಬಿಟ್ಬಿಡ್ತಾ ಇರ್ತೀವಿ. ಇದರಿಂದನೂ ತುಂಬಾ ಕರೆಂಟ್ ವೇಸ್ಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನಾವು ಅವಾಗವಾಗ ಇದನ್ನು ಕ್ಲೀನ್ ಮಾಡ್ಕೊಳೋದ್ರಿಂದ ಕರೆಂಟ್ ಬಿಲ್ ತುಂಬಾ ಸೇವ್ ಆಗುತ್ತೆ. ನೋಡಿ, ಕೆಲವೊಬ್ರು ಏನು ಮಾಡ್ತೀರಾ ಅಂತಂದರೆ ಚಾಕು, ಈ ಥರ ಚಾಕು ತೊಗೊಂಡು ಕ್ಲೀನ್ ಮಾಡೋಕೆ ಹೋಗ್ತಾರೆ. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಇಲ್ಲಿ ಏರ್ ಪೈಪ್ ಇರೋದ್ರಿಂದ ಅದಕ್ಕೆ ಏನಾದರೂ ಡ್ಯಾಮೇಜ್ ಆದರೆ ಮತ್ತೆ ಫ್ರಿಜ್ಜೇ ಹಾಳಾಗ್ಬಿಡುತ್ತೆ, ಫ್ರಿಜ್ಜೇ ಚೇಂಜ್ ಮಾಡೋ ಪರಿಸ್ಥಿತಿ ಬಂದುಬಿಡುತ್ತೆ. ನೋಡಿ, ಇದು ಸಿಂಪಲ್ಲಾಗಿ ಸ್ವಲ್ಪ ಬಿಸಿನೀರನ್ನ, ಉಗುರು ಬೆಚ್ಚ ಬಿಸಿನೀರನ್ನ ಒಂದು ಕಪ್ಪಲ್ಲಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಸಿ ಇಟ್ಕೋಬೇಕು. ಆ ನೀರನ್ನ ಈ ಥರ ಐಸ್ ಎಲ್ಲೆಲ್ಲಿ ಫಾರ್ಮ್ ಆಗಿದೆಯೋ ಅದ್ರ ಮೇಲೆ ಚಿಮುಕಿಸ್ಬೇಕು. ಚಿಮುಕಿಸ್ಬಿಟ್ಟು ಒಂದು ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್, ನೀಟಾಗಿ ಕ್ಲಿಯರಾಗಿ ಐಸ್ ಎಲ್ಲ ಬೇಗ ಕರಗಿಬಿಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ಥರ ಉಪ್ಪು ನೀರನ್ನ ಹಾಕೋದ್ರಿಂದ ಐಸು ಬೇಗನೆ ಗಡ್ಡೆ ಕಟ್ಟೋದಿಲ್ಲ. ನೋಡಿ, ಒಂದು ನಿಮಿಷಕ್ಕೆಲ್ಲ ಒಂದು ಒಂದು ನಿಮಿಷ ಒಂದೆರಡು ನಿಮಿಷ ಸಾಕು ಫ್ರೆಂಡ್ಸ್. ನೋಡಿ, ಕ್ಲಿಯರ್ ಆಗಿದೆ ಎಲ್ಲ. ಈ ಥರ ಮಾಡ್ಕೊಳೋದ್ರಿಂದ ತುಂಬಾ ಕರೆಂಟ್ ಬಿಲ್ ಸೇವ್ ಆಗುತ್ತೆ. ಹಾಗೆ ನೋಡಿ, ಈ ಬಟನ್ನು ಅಷ್ಟೇ ಒಂದು ಮೂರು ನಾಲ್ಕು ಒಂದು ದಿನಕ್ಕೊಂದು ಸರಿ ಆದರೂ ನಾವು ಈ ಥರ ಬಟನ್ನ ಪ್ರೆಸ್ ಮಾಡೋದ್ರಿಂದ ಐಸ್ ಫಾರ್ಮ್ ಆಗೋದಿಲ್ಲ. ಅದು ಐಸ್ ಆಗಿದ್ರೂ ಬೇಗ ಕರಗಿ ನೀರಾಗಿ ಹೊರ್ಟೋಗುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಒಂದು ಟೀ ಸ್ಟೈನರ್ಗೆ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪನ್ನ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಉಪ್ಪನ್ನ ಸ್ಪ್ರೆಡ್ ಮಾಡೋದ್ರಿಂದ ಐಸ್ ಬೇಗ ಫಾರ್ಮ್ ಆಗೋಲ್ಲ, ಐಸ್ ಗಡ್ಡೆ ಕಟ್ಟೋದೇ ಇಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಎಲ್ಲ ಕಡೆ ನಾನು ಕೈಯಿಂದ ಈ ಥರ ಸವರ್ಕೊತಾ ಇದ್ದೀನಿ. ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಉಪ್ಪು ಹಚ್ಚಿರ್ತೀವೋ ಅಲ್ಲೆಲ್ಲ ಐಸು ಗಡ್ಡೆ ಕಟ್ಟೋದಿಲ್ಲ. ಈ ಥರ ಹಚ್ಕೊಳೋದ್ರಿಂದನೂ ಹೈ ನಾವು ಕರೆಂಟ್ ಬಿಲ್ನ ಸೇವ್ ಮಾಡ್ಬೋದು. ನೋಡಿ, ಇಲ್ಲಿ ಒಂದು ಹಾಳೆ ತೊಗೊಂಡಿದ್ದೀನಿ ನಾನು. ಈ ಥರ ಹಾಳೆನ ಡೋರ್ಗೆ ಈ ಥರ ಲಾಕ್ ಮಾಡಿಕೊಂಡು ಈ ಥರ ಎಳೆದ್ರೆ ಈಸಿಯಾಗಿ ಅದು ಬಂದುಬಿಡ್ತಾ ಇದೆ ಅಂತಂದರೆ ಅದು ಪ್ರಾಬ್ಲಮ್ ಇದೆ, ಸರಿಯಾಗಿ ಲಾಕ್ ಆಗಿಲ್ಲ ಫ್ರಿಜ್ಜು ಅಂತ ಅರ್ಥ. ಆವಾಗ ತುಂಬಾ ಕರೆಂಟ್ ವೇಸ್ಟ್ ಆಗ್ತಾ ಇರುತ್ತೆ ಲಾಕ್ ಆಗಿಲ್ಲ ಅಂತಂದರೆ. ನೋಡ್ಕೋಬೇಕು, ನಾವು ಗ್ಯಾಸ್ ಕಿಟ್ನ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಹಾಗೆ ನಾವು ಇಟ್ಟಿರೋವಂಥ ತರಕಾರಿ ಐಟಮು ಏನಾದ್ರೂ ಅಲ್ಲಿ ಸಿಕ್ಕಾಕ್ಕೊಂಡು ಸರಿಯಾಗಿ ಲಾಕ್ ಆಗ್ತಾ ಇರಲ್ಲ, ನೀಟಾಗಿ ನೋಡಿಕೊಂಡು ನಾವು ಫ್ರಿಜ್ ಮುಚ್ಚೋವಾಗ ನೋಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮತ್ತೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಷ್ಟು ಹೇಳಿದ್ರು ಟೈಟಾಗಿದೆ, ಸ್ವಲ್ಪ ಗ್ರಿಪ್ಪಾಗಿರುತ್ತೆ. ಆ ಥರ ಇದ್ದಾಗ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ನೀಟಾಗಿ ಲಾಕ್ ಆಗಿದೆ. ನೀ ಆದ್ರೂ ಮೇಲೂ ನಿಮಗೆ ಈ ಥರ ಲೂಸಾಗಿ ಬರ್ತಾಯಿದೆ ಅಂತಂದರೆ ಪ್ಲೀಸ್ ಫ್ರಿಜ್ನ ಒಂದ್ಸರಿ ಸರ್ವಿಸ್ ಕೊಡೋದು ಉತ್ತಮ.
ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಇದು ಕೂಲಿಂಗ್ ಗ್ಲಾಸೇ ಆಗಲಿ ಇಲ್ಲ ಟೆಸ್ಟಿಂಗ್ ಗ್ಲಾಸೇ ಆಗಲಿ ಯಾವುದೇ ಆಗಲಿ ನಾವು ಯೂಸ್ ಮಾಡುವಂಥ ಸ್ಪೆಕ್ಸ್ಗಳು ಯೂಸ್ ಮಾಡ್ತಾ ಮಾಡ್ತಾ ಈ ಥರ ಶೇಡ್ ಆಗ್ತಾ ಇರುತ್ತೆ. ಅದ್ರ ಮೇಲೆ ಬ್ಲರ್ ಆಗಿ ಒಂಥರ ಡಸ್ಟ್ ಎಲ್ಲ ಕೂತ್ಕೊಂಡು ತುಂಬ ಗಲೀಜಿರುತ್ತೆ. ನೋಡಿ, ಅದನ್ನ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಫ್ರೀಝರಲ್ಲಿ ಒಂದು ನಿಮಿಷ ನಾವು ಈ ಥರ ಇಡಬೇಕು. ಈ ಥರ ಟೆಸ್ಟಿಂಗ್ ಗ್ಲಾಸ್ ಇದು ಈ ಥರ ಇಟ್ಬಿಟ್ಟಿದ್ದೀನಿ. ಒಂದು ನಿಮಿಷ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಮಂಜು ಥರ ಅದ್ರ ಮೇಲೆ ಹನಿಗಳ ಥರ ಒಂಥರ ಮಂಜು ಮಂಜು ಥರ ಕಾಣ್ತಾ ಇರುತ್ತೆ. ನೋಡಿ, ಹನಿಗಳಿರೋದ್ರಿಂದ ಅದನ್ನು ನೀಟಾಗಿ ನೋಡಿ, ಒಂದು ಇದ್ದರೆ ನಿಮಗೆ ಸ್ಪೆಕ್ಸಲ್ಲಿ ಕೊಟ್ಟಿರೋವಂಥ ಕ್ಲಾತ್ ಇದ್ದರೆ ಅದರಲ್ಲಾದರೂ ನೀವು ಒರೆಸ್ಕೋಬೋದು. ಇಲ್ಲಾಂದರೆ ಈ ಥರ ಸ್ಮೂತಾಗಿ ಕರ್ಚಿಪಿರುತ್ತಲ್ವ, ಈ ಕರ್ಚಿಪಿಂದ ಒರೆಸ್ಕೊಳೋದ್ರಿಂದ ಗೆರೆಗಳು ಬೀಳೋದಿಲ್ಲ, ನೀಟಾಗೂ ಸ್ಪೆಕ್ಸು ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎರಡು ಸೈಡು ನಾನು ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಡಿಫ್ರೆನ್ಸು. ಅವಾಗ ಎಷ್ಟು ಒಂಥರ ಬ್ಲರ್ ಆಗಿತ್ತು, ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ. ಈ ಥರ ನಾವು ಸ್ಪೆಕ್ಸ್ಗಳ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಮನೆಯಲ್ಲೇ. ಯಾವ ಸ್ಪೆಕ್ಸ್ ಆದರೂ ಬಿಡಿ, ಟೆಸ್ಟಿಂಗ್ ಗ್ಲಾಸ್ ಆದರೂ ಓಕೆ, ಕೂಲಿಂಗ್ ಗ್ಲಾಸ್ ಆದರೂ ಓಕೆ, ಇದೇ ರೀತಿ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟ್ಗೆ ಒಂದು ಮೂರು ಚಮಚದಷ್ಟು ವಿನಿಗರ್ನ ಹಾಕ್ಕೊತಾ ಇದ್ದೀನಿ. ನಾವು ಅಡುಗೆಗೆ ಬಳಸುವಂಥ ಮ್ಯಾ ನೂಡಲ್ಸ್ಗೆಲ್ಲ ಬಳಸುವಂಥ ವಿನಿಗರು. ಹಾಗೆ ಒಂದು ಪೇಪರ್ನ ನಾಲ್ಕು ತುಂಡು ಈ ಥರ ಮಾಡಿಕೊಂಡು ಆ ವಿನಿಗರ್ ನೀರಲ್ಲಿ ನೆನೆಸ್ಕೊತಾ ಇದ್ದೀನಿ. ನೋಡಿ, ಇದು ನೀಟಾಗಿ ನೆನಿಬೇಕು. ಈ ಪೇಪರೆಲ್ಲ ಸ್ವಲ್ಪ ನೆಂದಾದಮೇಲೆ ಒಂದು ನಿಮಿಷ ಬಿಡ್ತಾಯಿದ್ದೀನಿ ನಾನು. ನೀಟಾಗಿ ನೆಂದಾದಮೇಲೆ ಈ ಥರ ನಾನು ಒಂದೊಂದೇ ಪೇಪರ್ನ ಒಂದು ಕಪ್ಗೆ ಹಾಕಿಟ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇಲ್ಲೊಂದು ನಾಲ್ಕು ಪೇಪರ್ನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಪೇಪರಷ್ಟು ನಾನು ಈ ಥರ ಉಂಡೆ ಉಂಡೆ ಥರ ಮಾಡಿಕೊಂಡು ನಾನು ಒಂದು ಬೌಲಲ್ಲಿ ಇಟ್ಕೊತಾ ಇದ್ದೀನಿ. ಮಿಕ್ಕಿರುವಂಥ ವಿನಿಗರ್ ನೀರನ್ನೂ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ನಾವು ಕೆಲವೊಂದು ಸಾರಿ ಫುಡ್ ಐಟಮು, ನಾನ್ ವೆಜ್ಜು ಅದೆಲ್ಲ ಇಟ್ಟಾಗ, ತರಕಾರಿ ಎಲ್ಲ ಇಟ್ಟಾಗ ಕೊಳ್ತೋಗಿರೋ ಸ್ಮೆಲ್ಲು, ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ ಫ್ರೆಂಡ್ಸ್, ಆ ಥರ ಸ್ಮೆಲ್ಲೆಲ್ಲ ಏನೂ ಬರೋದಿಲ್ಲ. ಈ ವಿನಿಗರ್ ನೀರು ನೀಟಾಗಿ ಅದು ಸ್ಮೆಲ್ನೆಲ್ಲ ಅಬ್ಸರ್ವ್ ಮಾಡಿಕೊಡುತ್ತೆ. ನಿಂಬೆಹಣ್ಣು ನಾವು ತರ್ತೀವಿ, ತಂದುಬಿಟ್ಟು ಏನು ಮಾಡ್ತೀವಿ, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತಾ ಇರ್ತೀವಿ. ಅದು ಸ್ವಲ್ಪ ದಿನ ಆಗಿದ ತಕ್ಷಣ ಒಂದು ವಾರ ಹದಿನೈದು ದಿನಕ್ಕೆಲ್ಲ ಒಂಥರ ಕಪ್ಪಗಾಗೋಗಿ ಕೊಳ್ತೋಗ್ತಾ ಇರುತ್ತಲ್ಲ ಫ್ರೆಂಡ್ಸ್. ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನೋಡಿ, ಆಯಿಲ್ ಕವರ್ ನಾವೇನು ಮಾಡ್ತೀವಿ, ಯೂಸ್ ಮಾಡ್ಕೊಂಡು ಬಿಸಾಕ್ತಾ ಇರ್ತೀವಿ. ಅದನ್ನು ಈ ಥರ ರೀಯೂಸ್ ಮಾಡ್ಕೋಬೋದು. ನೋಡಿ, ಆಯಿಲ್ ಕವರ್ನ ನಾನು ಎಣ್ಣೆ ಎಲ್ಲ ನೀಟಾಗಿ ಬಗ್ಸಾಗಿದೆ, ಅದರಲ್ಲಿ ಎಣ್ಣೆ ಅಂಶ ಏನಿಲ್ಲ. ನೋಡಿ, ಅರ್ಧಕ್ಕೆ ಕಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಒಳಗಡೆ ಇರುತ್ತಲ್ವ, ಈ ಎಣ್ಣೆ ಕವರಲ್ಲಿ ಹಾಕಿಡೋದ್ರಿಂದ ನಿಂಬೆಹಣ್ಣು ತುಂಬಾ ಫ್ರೆಶ್ ಆಗಿರುತ್ತೆ. ತುಂಬ ದಿನಗಳ ಕಾಲ ನಾವು ತಿಂಗಳಾನುಗಟ್ಟಲೆ ಸ್ಟೋರ್ ಮಾಡಿಟ್ರೂ ಅದು ಕೊಳ್ತೋಗಲ್ಲ ಫ್ರೆಂಡ್ಸ್. ನೋಡಿ, ಹಾಕ್ಕೊಂಡು ನಾನು ಫೋಲ್ಡ್ ಮಾಡ್ಕೊಂಡು ಒಂದು ರಬ್ಬರ್ ಹಾಕ್ಕೊತಾ ಇದ್ದೀನಿ.
ಈ ಥರ ರಬ್ಬರ್ ಹಾಕ್ಕೊಂಡು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋದ್ರಿಂದ ತಿಂಗಳಾನುಗಟ್ಟಲೆ ಫ್ರೆಶ್ ಆಗಿರುತ್ತೆ ನಿಂಬೆಹಣ್ಣು, ಯಾವುದೇ ರೀತಿ ಕೊಳ್ತೋಗಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿಬಿಟ್ಟೆ ನಾನು ಕಮೆಂಟ್ ಮಾಡಿ ತಿಳಿಸಿ.
ಈ ಥರ ನಾವು ಸ್ಟೋರ್ ಮಾಡೋದ್ರಿಂದ ತುಂಬ ದಿನಗಳ ಕಾಲ ನಿಂಬೆಹಣ್ಣು ಫ್ರೆಶ್ ಆಗಿ ಇಟ್ಕೋಬೋದು ಫ್ರೆಂಡ್ಸ್. ನಾನು ಮಾಡಿರೋವಂಥ ಒಂದು ಟಿಪ್ಸ್ ಆದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಥರ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ನನಗೂ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳು ಮಾಡೋಕ್ಕೆ ಸ್ಫೂರ್ತಿಯಾಗುತ್ತೆ ಫ್ರೆಂಡ್ಸ್. Thank you.